Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸಬ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ನನ್ನ ಒಂದು ವೀಡಿಯೋಸ್ನ ನೋಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮ್ಮ ಫೋನಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಏನಿವತ್ತು ಸ್ಪೆಷಲ್ಲು ಅಂದರೆ ಅಫ್ಕೋರ್ಸ್ ತಮ್ಲೈನಲ್ಲಿ ನೋಡಿರ್ತೀರ, ನೋಡಿ ತಿಳ್ಕೊಂಡಿರ್ತೀರ. ಇವತ್ತು ನಮ್ಮ anniversary, so fifth year complete ಆಗಿದೆ. ಸೊ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಸೊ ವೀಡಿಯೋಸ್ ಮಾಡೋದಕ್ಕೂ ಕೂಡ. ಸೊ ಬೇಗನೆ ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡಿ, ನನ್ನ ಮಗಳಿಗೂ ಕೂಡ ಡೈಲಿ ಲೇಟಾಗಿ ಸರಿ ಕೊಡ್ತಾಯಿದ್ದು. ಸೊ ಇವಾಗ ಬೇಗನೆ ಕೊಡೋಣ ಅಂತ ಬೇಗ ಕೊಟ್ಟು ಬೇಗ ಹೊರಡೋಕೆ ರೆಡಿ ಆಗ್ತಾಯಿದ್ದೀನಿ. ಸೊ ನಾನೊಂದು ಲೋಟ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿತೀನಿ. ಸೊ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಫಸ್ಟ್ ಪ್ರೆಗ್ನೆನ್ಸಿಲೂ ಕೂಡ ವೆಯ್ಟ್ ಗೇನ್ ಆಗಿದೆ. ಸೊ ಇವಾಗ ವೆಯ್ಟ್ ಗೇನ್ ಆಗಿದ್ದೀನಿ, ಮತ್ತು ಅವಾಗೂ ವೆಯ್ಟ್ ಲಾಸ್ ಮಾಡಿದ್ದೆ, ಮತ್ತು ಈಗೂ ವೆಯ್ಟ್ ಲಾಸ್ ಮಾಡಬೇಕು. ವೆಯ್ಟ್ ಲಾಸ್ ಜರ್ನಿ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ನಾನು. ಸೊ ಬೇಗ ಬೇಗ ಸರಿ ಎಲ್ಲ ಮಾಡಿ ಅವಳಿಗೂ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗಬೇಕು. ಹಾಗೆ ಕರ್ಕೊಂಡು ಹೋದರೆ ಮಕ್ಕಳನ್ನ ಆಚೆ ಎಲ್ಲ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗೋಗ್ಬಿಡುತ್ತಲ್ವಾ. ಸೊ ಹಾಗಾಗಿ ಫಸ್ಟ್ ಪ್ರಿಫರೆನ್ಸ್ ಕೂಡ ನಾವು ಮಕ್ಳಿಗೆ ಕೊಡಬೇಕಾಗುತ್ತೆ. ಸೊ ಪಾಯಸ ಕೂಡ ಮಾಡಿದ್ವಿ, ಅದನ್ನು ನಮ್ಮ ಮಾವಂಗೆ ಬಾಕ್ಸ್ಗೆ ಹಾಕ್ಕೊಡ್ತಾ ಇದ್ದೆ. ಸೊ ಹೀಗೆ ನಡೀತಾ ಇದೆ. ನೋಡೋಣ ಮುಂದೆ ಮುಂದೆ ಎಲ್ಲಿಗೆ ಹೋಗ್ತೀವಿ, ಏನು ಎತ್ತ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಖಂಡಿತವಾಗ್ಲೂ. ಸೊ ವಿಡಿಯೋ ಇಷ್ಟ ಆದರೆ ಕಣ್ ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ನನ್ನ ವೀಡಿಯೋಸ್ನ ನೋಡಿ. ಬೆಳಗ್ಗೆ ಬೇಗ ನಾವು ಹೆಂಗೆ ರೆಡಿ ಆದ್ರೂ ಹೊರಡೋದು ಬಂದು ಹನ್ನೊಂದು ಗಂಟೆ ಆಗೇ ಹೋಗ್ಬಿಟ್ಟಿತ್ತು. ಸೊ ಇವಳು ಬೇಗ ಎದ್ದಿದ್ಲು, ಅಮ್ಮ ಕೂಡ, ಅವಳಿಗೂ ಎಲ್ಲ ರೆಡಿ ಮಾಡಬೇಕಿತ್ತು. ಅದಕ್ಕೆ ಮೊದಲು ಎಲ್ಲ ಊಟ ತಿನ್ನಿಸಿ ಆದಮೇಲೆ ಸ್ನಾನ ಮಾಡಿಸೋಣ ಅಂತ ಬೇಗ ಎಲ್ಲ ಸರಿ ಕೂಡ ಮಾಡ್ಕೊಳ್ತಾ ಇದ್ದೆ. ಸರಿನೂ ಎಲ್ಲ ಮಾಡಿ ಎಲ್ಲ ತಿನ್ನಿಸಿ ಆಮೇಲೆ ಸ್ನಾನ ಮಾಡಿಸಿದ್ರೆ ನೀಟಾಗುತ್ತೆ, ಇಲ್ಲಾಂದರೆ ಸರಿ ಎಲ್ಲ ಮೆತ್ಕೊಂಬಿಟ್ಟಿರ್ತಾಳಲ್ವಾ. ಸೊ ಮಕ್ಕಳಿಗೆಲ್ಲ ಊಟ ಮಾಡಿಸಿ ಆಮೇಲೆ ನಂತರ ಸ್ನಾನ ಮಾಡಿಸಿದ್ರೆ ಅವರು ಕೂಡ ಚೆನ್ನಾಗಿರ್ತಾರೆ. ಸೊ ನೋಡ್ತಾ ಇರ್ಬೋದು, ಸರಿ ಕೂಡ ಮಾಡ್ತಾಯಿದ್ದೀನಿ. ಮಾಡಿ ಬೇಗನೆ ಹೊರಡಬೇಕು, ಟೈಮ್ ಆಗುತ್ತೆ. ನನ್ನ ಮಗನೂ ಕೂಡ ರೆಡಿ ಮಾಡಬೇಕು. ಸೊ ಮಕ್ಕಳನ್ನ ಕರ್ಕೊಂಡು ಆಚೆ ಪ್ಲ್ಯಾನ್ ಮಾಡಿದ್ರೆ ನಿಜ ತುಂಬ ಹೋಗೋ ಮೂಡು ಕೂಡ ಅಯ್ಯೋ ಹೋಗ್ಬೇಕಾ ಹೋಗ್ಬೇಕಾ ಅನ್ನೋ ಅಷ್ಟು ಪರಿಸ್ಥಿತಿ ಆಗೋಗ್ಬಿಡುತ್ತೆ. ಅವ್ರನ್ನ ಮೇಂಟೈನ್ ಮಾಡೋದೇ ಹಂಗಿರುತ್ತಲ್ವ. ಸೊ ಅವ್ರಾಗ ಅವರೇ ತಿನ್ನೋಂಗಿರಬೇಕು ಮತ್ತು ಊಟ ಮಾಡೋಂಗಿರಬೇಕು. ಸೊ ಅದೊಂಥರ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನಮಗೂ ಕೂಡ ತುಂಬ ಕಷ್ಟ ಆಗೋಗ್ಬಿಡುತ್ತೆ ಅವ್ರನ್ನೆಲ್ಲ ಎತ್ಕೊಂಡು ಆಚೆ ಎಲ್ಲ ಸುತ್ತಾಡೋದಕ್ಕೆ, ಮೇಂಟೈನ್ ಮಾಡೋದಕ್ಕೂ ಕೂಡ.
ಬೇಗ ಸರಿ ಕೂಡ ಮಾಡಿ ಅವಳಿಗೆಲ್ಲ ತಿನ್ನಿಸ್ಬೇಕಾಗಿತ್ತು. ನಮ್ಮ ಮನೆಯವ್ರು ಕೂಡ ಇವತ್ತು ಸಂಡೇ ಆಗಿರೋದ್ರಿಂದ ಸೊ ಅವರು ಕೂಡ ಇದ್ರಲ್ವ, ಸೊ ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಸೊ ಏನು ಕೋಇನ್ಸಿಡೆಂಟ್ ಅಂದರೆ ನಮ್ಮ ಮದುವೆ ಆಗಿದ್ದು ಕೂಡ ಶನಿವಾರ ಭಾನುವಾರ, ಐದು ವರ್ಷಕ್ಕೆ ಒಂದ್ಸಲಿ ಶನಿವಾರ ಭಾನುವಾರ ಬಿದ್ದಿದೆ ಇವಾಗ. ಮತ್ತು ಅದು ನಮಗೆ ಮುಂಚೆ ಎಲ್ಲ ನಮಗೆ ಬಿದ್ದೇ ಇರಲಿಲ್ಲ ಆ ಥರ ಎಲ್ಲ ವಾರ ವೀಕೆಂಡ್ ಎಲ್ಲ. ನಮ್ಮ ಮದುವೆ ಆಗಿದ್ದು ಕೂಡ ಶನಿವಾರ ಭಾನುವಾರ ಆಗಿದ್ದರಿಂದ ಸೊ ಐದು ವರ್ಷ ಆದಮೇಲೆ ಮತ್ತೆ ಶನಿವಾರ ಭಾನುವಾರ ಬಂದಿದೆ. ಸೊ ತುಂಬ ಖುಷಿ ಆಗ್ತಿತ್ತು, ಯಾಕಂದರೆ ಆಚೆ ಎಲ್ಲ ಹೋಗೋದಕ್ಕೂ ಸ್ವಲ್ಪ ರೆಸ್ಟ್ರಿಕ್ಷನ್ ಇರೋದಿಲ್ಲ, ಲೀವ್ ಹಾಕಬೇಕು ಅಂತಲೂ ಇರೋದಿಲ್ಲ ಅವರೆಲ್ಲ ಅಲ್ವಾ. ಸೊ ಹಾಗಾಗಿ ಬೇಗ ಶನಿವಾರ ಬಿದ್ದಿದ್ದರಿಂದ, ಶನಿವಾರ ಎಂಗೇಜ್ಮೆಂಟ್ ಇದ್ದು ಏನದು ರಿಸೆಪ್ಷನ್ ಇದ್ದಿದ್ದರಿಂದ ಸರಿ ನಾವೇನು ಶನಿವಾರ ಏನು ಪ್ಲ್ಯಾನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಸಂಡೇ ಹೆಂಗೂ ಲೀವ್ ಇರುತ್ತೆ ಅಂತ ಸಂಡೇ ಎಲ್ಲ ಮಾಡ್ಕೊಂಡಿದ್ವಿ. ಸೊ ನಾನು ಎಲ್ಲ ಸರಿ ಎಲ್ಲ ತಿನ್ನಿಸಿ ಫ್ರೆಶ್ ಅಪ್ ಆಗಿ ನಮ್ಮ ಮನೆಯವರು ಕೂಡ ಎಲ್ಲ ರೆಡಿಯಾಗಿ, ನನ್ನ ಮಗಂಗೆ ಹುಷಾರು ಇನ್ನೂ ತಪ್ಪಿರಲಿಲ್ಲ, ಇನ್ನೂ ಅದು ಲಾಸ್ಟ್ ಅಲ್ವಾ ನೆಗಡಿ ಕೆಮ್ಮು ಹೋಗೋದು. ಸೊ ಹಾಗಾಗಿ ಇನ್ನೂ ಅವನಿಗೆ ಸಿರಪ್ ಹಾಕ್ತಾಯಿದ್ದಾರೆ. ಸೊ ನಾನು ಕೂಡ ಸ್ಯಾರಿ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೊರಟಿದ್ವಿ. ಒಂಥರ ಚೆನ್ನಾಗಿರುತ್ತೆ ಮನೆ ಮಕ್ಕಳೆಲ್ಲ ಔಟಿಂಗ್ ಹೋಗೋದು ಥರ. ಸೊ ನಮ್ಮ ಅತ್ತೆನೂ ಬಂದಿದ್ದರು ನಮ್ಮ ಜೊತೆ. ಸೊ ಅವರು ಇರಬೇಕು, ಯಾಕಂದರೆ ಮಕ್ಕಳನ್ನೆಲ್ಲ ಮೇಂಟೈನ್ ಮಾಡೋದಕ್ಕೆ ನನಗೊಬ್ಬಳಿಗೆ ತುಂಬ ಅಂದರೆ ತುಂಬ ಕಷ್ಟ ಆಗೋಗ್ಬಿಡುತ್ತೆ. ಸೊ ಅವರು ಇದ್ದರೆ ಒಂಥರ ಧೈರ್ಯ ಇರುತ್ತೆ. ಸೊ ನನ್ನ ಮಗಳನ್ನು ಬೇಗ ರೆಡಿ ಮಾಡಿಸಿ, ಏನು ಬೇಗ ಇಲ್ಲ, ಲೇಟೇ ಆಗೋಗ್ಬಿಡ್ತು.
ಚಿನ್ನಿ ಇಲ್ಲೋಡು, ಹಾಯ್ ಮಾಡು.
ಅವಳು ಎಲ್ಲ ನೀಟಾಗಿ
ದಾ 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 ದಾ.
ರೆಡಿ ಆದಳು.
ಹಾ.
ಸೊ ಅಲ್ಲಿಂದ ನಾವು ಹೊರಟ್ವಿ, ಮನೆಯಿಂದ ಹೊರಟ್ವಿ. ನಾವು ದಾಬಸ್ಪೇಟೆ ಮೇಲೆ ಹೋಟ ಹೋಗ್ತಾ ಹೋಗ್ಬೇಕಲ್ವ, ಸೊ ಅಲ್ಲಿಂದ ನಾವು ಕಾರಲ್ಲೆಲ್ಲ ಹೊರಟ್ವಿ. ಸೊ ಫಸ್ಟು ನಾವು ಪ್ಲ್ಯಾನ್ ಮಾಡಿದ್ದು ಹೆತ್ತೇನಹಳ್ಳಿಗೆ ಹೋಗೋಣ ಅಂತ. ಸೊ ಅದು ಬಂದು ಗೂಳೂರು ಇದೆಯಲ್ವಾ, ಸೊ ಆ ಕಡೆ ಇದೆ ಗೂಳೂರು ಗಣೇಶ, ಫೇಮಸ್ ಗಣೇಶ ಅಲ್ವಾ. ಸೊ ಅಲ್ಲಿಂದ ಸ್ವಲ್ಪ ಟರ್ನ್ ಆದರೆ ಸೊ ಅಲ್ಲಿ ಒಳಕ್ಕೆ ಹೋಗುತ್ತೆ ಹೆತ್ತೇನಹಳ್ಳಿ ಅಂತ, ಮಾರಮ್ಮ ಅಂತ. ಸೊ ದೇವರು ಬಂದು ತುಂಬ ಅಂದರೆ ತುಂಬ ಫೇಮಸ್, ಹಂಗೆ ತುಂಬ ಅಂದರೆ ತುಂಬ ನಂಬಿಕೆ ಇರೋವಂಥ ದೇವರದು. ಸೊ ಏನೇ ಹರ್ಕ್ ಹರಕೆ ಮಾಡಿಕೊಂಡ್ರು ಸಹ ಖಂಡಿತವಾಗ್ಲೂ ಅದೆಲ್ಲ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ನಮ್ಮ ನನ್ನ ಮಗು ಹುಟ್ಟಿದಾಗ, ನನ್ನ ಮಗಳು ಹುಟ್ಟಿದಾಗ ಅವಳಿಗೆ ಜಾಂಡೀಸ್ ಆಗೋಗ್ಬಿಟ್ಟಿತ್ತು ಹುಟ್ಟಿದಾಗ. ನಮ್ಮ ಮನೆಯವರಿಗೆ ಸ್ವಲ್ಪ ಭಯ ಜಾಸ್ತಿ ಈ ಥರ ಎಲ್ಲ ಅಂದರೆ. ಸೊ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀವಿ ಆ ಟೈಮಲ್ಲಿ ನಾವು. ಸೊ ಆವಾಗ ಅದು ಜಾಸ್ತಿ ಪಾಯಿಂಟ್ಸ್ ಆಗ್ತಾನೆ ಇತ್ತು, ಕಮ್ಮಿನೇ ಆಗ್ತಾ ಇರಲಿಲ್ಲ. ಏನು ಮಾಡೋದು ಅಂತಲೂ ಗೊತ್ತಾಗ್ತಿರ್ಲಿಲ್ವಲ್ಲ. ನಮ್ಮ ಮನೆಯವರು ಅವಾಗ ಆ ದೇವ್ರಿಗೆ ಅವರು ನಂಬಿಕೆ ಇರೋ ದೇವ್ರುಗಳಿಗೆಲ್ಲ ಹರಕೆ ಮಾಡ್ಕೊಂಬಿಟ್ಟಿದ್ರು. ಸೊ ಮಡ್ಲಕ್ಕಿ ಕೊಟ್ಟು ಸೀರೆ ಎಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀನಮ್ಮ, ಕಮ್ಮಿ ಆದರೆ ಬೇಗ ಅಂತ. ಸೊ ಹಾಗಾಗಿ ಅದೆಲ್ಲ ಕಮ್ಮಿ ಆಯಿತು ಇಮಿಡಿಯೇಟ್ಲಿ. ಸೊ ಹಾಗಾಗಿ ನಮ್ಮ ಆ್ಯನಿವರ್ಸರಿ ಪ್ರತಿ ಆ್ಯನಿವರ್ಸರಿಗೂ ಕೂಡ ಹೋಗ್ತಿದ್ವಿ ಅಲ್ಲಿಗೆ. ಸೊ ಈ ವರ್ಷವೂ ಹೋಗ್ತೀವಲ್ವಾ, ಸೊ ಹಾಗೆ ಹೋಗೋಣ ಅಂತ.
ಸೊ ಅದು ದೇವಸ್ಥಾನ ಎಲ್ಲ ಕಿತ್ತಾಕಿದ್ದಾರೆ ಇವಾಗ. ನೆಲೆ ಫಸ್ಟ್ ದೇವರಿದ್ದಿದ್ದು ಒಂಥರ ಮಂಟಪ ಥರ ಇತ್ತು, ಹಳೇ ದೇವಸ್ಥಾನ ಅದು, ನೆಲೆ ದೇವರು ಇಲ್ಲಿದ್ದಿದ್ದು. ಸೊ ಎಲ್ಲ ಕಿತ್ತಾಕಿ ಇವಾಗ ಹೊಸ್ದಾಗಿ ಏನೋ ಕಟ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮರ ಗಿಡಗಳು, ವಾತಾವರಣ ಕೂಡ ತುಂಬ ಚೆನ್ನಾಗಿತ್ತು. ಮಳೆ ಕೂಡ ಬರೋ ಹಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಅತ್ತೆ ಕೂತಿದ್ದಾರೆ, ನನ್ನ ಮಗನೂ ಕೂತಿದ್ದಾನೆ. ಸೊ ನಾನು ಎಲ್ಲ ಇಲ್ಲಿದ್ದೀನಿ. ಸೊ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಜಾತ್ರೆ ನಡೆಯುತ್ತಂತೆ. ಸೊ ನಾನು ಜಾತ್ರೆಗೆಲ್ಲ ಹೋಗಿಲ್ಲ. ಅಲ್ಲೆಲ್ಲ ಕೋಳಿಗಳೆಲ್ಲ ಏನೋ ಹಾಕ್ತಾರಂತೆ. ಸೊ ಅದೆಲ್ಲ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಒಂದಿನ ಯಾವಾಗಾದರೂ ಹೋಗಬೇಕು ಅಂದ್ಕೊಂಡಿದ್ದೀವಿ, ನೋಡೋಣ, ಹೋಗ್ತೀವಿ. ಮತ್ತು ಇದು ಬಂದು ನೆಲೆ ದೇವ್ರು ಇಲ್ಲಿದ್ದಿದ್ದು. ಸೊ ಅದು ಚಿಕ್ಕದಾಗಿ ಇತ್ತು, ಇವಾಗೆಲ್ಲ ಕಿತ್ತಾಕ್ಬಿಟ್ಟು ಏನೋ ಮಾಡ್ತಿದ್ದಾರೆ, ಕಟ್ತಾ ಇದ್ದಾರೆ ದೇವಸ್ಥಾನನ. ಮತ್ತು ಹಿಂದೆ ಬಂದು ಅಲ್ಲಿನ ಅಲ್ಲಿ ಇದೆ ಬೇರೆ ದೇವಸ್ಥಾನ, ಮೆರವಣಿಗೆ ದೇವರು. ಮತ್ತು ಅಲ್ಲಿಂದ ಮುಗಿಸ್ಕೊಂಡು ನಾವು ಮತ್ತು ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಅಂತ ಇದೆ. ಸೊ ಅಲ್ಲಿಂದ ಅಲ್ಲೇ ಹತ್ರನೇ ಕೂಡ. ಸೊ ಅಲ್ಲಿಗೆ ಹೋಗಿದ್ವಿ. ಅದು ಕೂಡ ತುಂಬ ನನಗೆ ಒನ್ ಆಫ್ the best ದೇವರು ಅಂತಲೇ ಹೇಳ್ಬೋದು. ಕೃಷ್ಣ ಬಂದು ತುಂಬ ಅಂದರೆ ತುಂಬ ಇಷ್ಟಪಡೋ ದೇವರು ಮತ್ತು ತುಂಬ ನಂಬಿಕೆ ಇರೋ ದೇವರು ಕೂಡ. ಸೊ ನೀವು ಯಾರಾದರೂ ಏನಾದರೂ ಮನಸ್ಸಲ್ಲಿ ಕಷ್ಟ, ಮನೇಲಿ ಆ ಥರ ಎಲ್ಲ ಅಂತ ಅಂದ್ಕೊಂಡಿದ್ರೆ ನಂಬಿಕೆ ನಂಬಿಕೆ ಮೇನು ಈ ದೇವರಿಗೆ. ಸೊ ನಂಬಿಕೆಯಿಂದ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದರೆ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ ಮತ್ತು ವಾಸಿ ಆಗುತ್ತೆ, ಏನೇ ಒಂದಿದ್ರೂ ಸರಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಎಷ್ಟು ಜನ ಇತ್ತು ಅಂದರೆ ಸಂಡೇ ಇದ್ದಿದ್ದರಿಂದ ನಾನು ವೀಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಡಿಟಿಂಗ್ ಮಾಡೋದೆಲ್ಲ ಕಷ್ಟ ಆಯಿತು. ಸೊ ಅದು ಅದಕ್ಕೇ ಸಂಡೇ ಆಗಿದ್ದರಿಂದ ತುಂಬ ಅಂದರೆ ತುಂಬ ರಶ್ ಇತ್ತು. ನಾವು ಹೋಗಿದ್ದು ಆಲ್ಮೋಸ್ಟು ಒಂದೂವರೆ ಆಗಿತ್ತು. ಸೊ ಅಲ್ಲಿಗೆ ಹೋದಾಗ ನಾವು ಈಚೆ ಬರೋ ಅಷ್ಟೊತ್ತಿಗೆ ಮೂರು ಗಂಟೆನೇ ಆಗೋಗಿತ್ತು, ಅಷ್ಟೊಂದು ಕ್ರೌಡ್ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ದೇವಸ್ಥಾನನೂ ಕೂಡ, ದೇವರು ಕೂಡ ಅಷ್ಟೇ. ಒಂದ್ಸಲ ಭೇಟಿ ಮಾಡಿ ನೀವು. ನೆಕ್ಸ್ಟ್ ಅಲ್ಲಿಂದ ಬರ್ತಾ ನಾವು ಹಾಗೇ ಕುಣಿಗಲಿಂದ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಸೊ ಸತ್ಯ ಶನೇಶ್ವರ ಅಂತ. ಸೊ ಅಲ್ಲಿಗೆ ಹೋಗಿದ್ವಿ. ಅದು ಕೂಡ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಒಂದ್ಸಲಿ ನೀವು ಹತ್ತಿರ ಇದ್ದರೆ ಒಂದ್ಸಲಿ ನೀವು ಭೇಟಿ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟೊಂದು ಎಷ್ಟು ನೂರ ಅರವತ್ತೊಂದು ಅಡಿ ಏನೋ ದೇವರಿದೆ ಅದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ದೂರದಿಂದ, ನಾನು ಇಲ್ಲಿ ಹೋಗ್ತಿರೋದು ಒಂದು ಕಿಲೋಮೀಟ್ರು ಇಂದ ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು. ಅಲ್ಲಿಂದನೇ ಸಹ ದೇವ್ರು ಕಾಣಿಸ್ತಾ ಇತ್ತು. ಹತ್ರಕ್ಕೆ ಹೋದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ನಾನು ದೂರದಿಂದನೇ ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡಿಕೊಂಡು ಈ ಕಾರಲ್ಲಿ ಹೋಗ್ತಿದ್ವಲ್ವಾ, ಸೊ ಹಾಗೆ ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಎಷ್ಟು ಅಂದರೆ ಎಷ್ಟು ಒಂಥರ ಆ ದೇವ್ರು ನೋಡ್ತಾ ಇದ್ದರೆ ಮೈಯೆಲ್ಲ ರೋಮಾಂಚನ ಆಗ್ತಾಯಿತ್ತು, ಅಷ್ಟು ಜುಮ್ ಅನ್ನಿಸ್ತಾಯಿತ್ತು. ತುಂಬ ಚೆನ್ನಾಗಿತ್ತು ಅಲ್ಲೂ ಕೂಡ. ಅದು ಅಷ್ಟೇ ದೇವಸ್ಥಾನ ಎಲ್ಲ ನೀಟಾಗಿ ಈಗ ಕಟ್ತಾ ಇದ್ದಾರೆ. ಸೊ ನಾವು ಫಸ್ಟು ನಾವು ಸ್ಟಾರ್ಟಿಂಗಿಂದನೂ ಹೋಗ್ತಿದ್ದೀನಿ ಅಲ್ಲಿಗೆ, ಮದುವೆಗೆ ಮುಂಚೆಯಿಂದನೂ. ಆವಾಗೆಲ್ಲ ಏನು ಅಷ್ಟರಲ್ಲೇ ಇತ್ತು. ಸೊ ಇವಾಗ ಎಲ್ಲ ಸ್ವಲ್ಪ ಆ ದೇವಸ್ಥಾನದ ಮುಂದೆ ಗೋಪುರ ಆ ಥರ ಎಲ್ಲ ಕಟ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ಒನ್ ಡೇ ಟ್ರಿಪ್ ಆರಾಮಾಗಿ ಹಾಕ್ಬೋದು. ನಮ್ಮ ಸುತ್ತಮುತ್ತಲೇ ತುಂಬ ತುಂಬ ಪ್ಲೇಸಸ್ ಇದ್ದಾವಲ್ವ, ಸೊ ಒನ್ ಡೇ ಟ್ರಿಪ್ ಆರಾಮಾಗಿ ಹಾಕ್ಕೊಬೋದು ದೇವಸ್ಥಾನಗಳಿಗೆಲ್ಲ. ಸೊ ಅಷ್ಟು ಚೆನ್ನಾಗಿತ್ತು ಇದು. ನೋಡ್ತಾ ಇರ್ಬೋದು. ನಾವು ನನ್ನ ಮಗನಿಗೆ ತೋರಿಸ್ತಾ ಇದ್ವಿ, ಅಮ್ಮ ಅಲ್ಲಿ ಎಷ್ಟು ದಪ್ಪ ತಲೆಗಳಿದ್ದಾವೆ ನೋಡು ಅಮ್ಮ ಅಲ್ಲಿ ಇಲ್ಲಿ ಅಂತ ಎಲ್ಲ ಮಾತಾಡ್ತಾ ಇದ್ದ. ನಾನು ಅಲ್ಲಿಗೆ ಹೋಗ್ತಾ ಇರೋದು ವಾಚಿನಿ ಅಂತ ಹೇಳ್ತಾ ಇದ್ದೆ. ಅವನು ಬಂದಿದ ತಕ್ಷಣ ಅಮ್ಮ ಅಗೋ ಆಂಜಿ ತಾತ ಆಂಜಿ ತಾತ, ಅವನು ಆ ಥರ ಅಂತಾನೆ ಆಂಜನೇಯನ. ಸೊ ಹಾಗಾಗಿ ಅವನು ಹೇಳ್ತಾ ಇದ್ದ. ಅಷ್ಟೊಂದು ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಒಂದು ನೀಟಾಗಿ ಅದು ಶಿಲ್ಪಿಗಳು ಎಷ್ಟು ಅಲ್ವಾ, ಎಷ್ಟು ನೀಟಾಗಿ ಮಾಡಿರ್ತಾರೆ ಅಂತ ಅಂದರೆ ಅದನ್ನು ಹೇಳೋಕ್ಕೆ ಸಾಲದು, ಅಷ್ಟು ವರ್ಣನೆ ಮಾಡೋದಕ್ಕೂ ಕಷ್ಟ ಆಗೋಗ್ಬಿಡುತ್ತೆ. ಅಲ್ಲಿಂದ ಬಂದ್ವಿ. ಬಂದು ಎಲ್ಲ ಪೂಜೆ ಎಲ್ಲ ಮುಗೀತು. ಮನೆಗೆ ಹೊರಡೋಣ ಅನ್ನೋ ಟೈಮಲ್ಲಿ ಸೊ ಅಲ್ಲಿ ಇದನ್ನು ಚುರುಮುರಿ ಮಾಡ್ತಾಯಿದ್ರು. ಯಾಕೋ ಸಂಜೆ ಬೇರೆ ಆಗಿತ್ತು, ಮಳೆ ಬೇರೆ ಬರೋ ಆಗಿತ್ತಲ್ವ, ಚಳಿಗೆ ಒಂದು ಸ್ವಲ್ಪ ಇರಲಿ ಅಂತ ನಮ್ಮ ಮನೆಯವರು ಸಹ ಅಲ್ಲಿ ನಿಂತಿದ್ದಾರೆ. ಸೊಪ್ಪೇನೋ ತೊಗೊತಿದ್ದಾರೆ, ಸಬ್ಬಾಕ್ಸಿ ಸೊಪ್ಪು. ಏನೀಗ ರೇಟಿನ ಬೆಲೆ ಗಗನಕ್ಕೆ ಹೋಗ್ಬಿಟ್ಟಿದೆ ಅಂತಾರಲ್ವ, ಸೊ ಹಾಗಾಗ್ಬಿಟ್ಟಿದೆ. ಕಮ್ಮಿ ಇತ್ತು ಅಂತ ಏನೋ ಸಬ್ಬಾಕ್ಸಿ ಸೊಪ್ಪು ತೊಗೊತಿದ್ದಾರೆ. ಸೊ ಅಲ್ಲಿಂದ ಬಂದು ಚುರುಮುರಿ ತಗೊಳ್ಳೋಣ ಅಂತ ಬಂದೆ ನಾನು ಕೂಡ. ಸೊ ಎಲ್ಲರೂ ತೊಗೊಳ್ತಾಯಿದ್ರು. ನಾನು ಚುರುಮುರಿ ತಿನ್ನಬೇಕು ಅಂತ ಅನಿಸುತ್ತೆ, ಕೊಡಿಸ್ರಿ ಅಂತ ಹೇಳಿದೆ. ಸರಿ ಆಯಿತು ತಗೊಳ್ಬಾ ಅಂತ ಹೇಳ್ತಾಯಿದ್ರು. ಸೊ ಆಮೇಲೆ ನನ್ನ ಮಗ ಕೂಡ ಅಳ್ತಿದ್ದ, ತೊಗೊಳೋದಕ್ಕೆ ಆಗಲಿಲ್ಲ.
Hi friends, welcome back to my new vlog. Continue ಮಾಡ್ತಾಯಿದ್ದೀನಿ ಇವತ್ತು. ಸೊ ಆ್ಯನಿವರ್ಸರಿಗೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದಿದ್ದಾಯಿತು. ಸೊ ಈಗ ಬಂದು ಏಳು ಗಂಟೆ ಆಗಿದೆ. ಸೊ ಅಡುಗೆ ಬೇರೆ ಮಾಡಬೇಕು. ಸೊ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬಂದು ಫ್ರೆಶ್ ಅಪ್ ಆಗಿ ಎಲ್ಲ ಸೀರೆ ಎಲ್ಲ ಬಿಚ್ಚ ತೆಗೆದಿಟ್ಟು ಸೊ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ತುಂಬ ಅಂದರೆ ತುಂಬ ಟಯರ್ಡ್ ಆಗೋಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ತಲೆ ಬೇರೆ ನೋವ್ತೈತೆ. ಎಲ್ಲಿಗಾದ್ರೂ ಹೊರಗಡೆ ಹೋಗ್ಬಿಟ್ಟು ಬಂದರೆ ನನಗೆ ಆಗೋದೇ ಇಲ್ಲ. ಗಾಳಿ ಹೋಗಿದ್ದು ಕಾರಲ್ಲೇ ಆದರೂ ಕೂಡ ಗಾಡೀಲಿ ಅದು ಗಾಳಿ ಬರುತ್ತಲ್ವ, ಗಾಳಿ ಕಿವಿಗೆ ತಲೆಗೆ ಕಣ್ಣಿಗೆಲ್ಲ ಹೋಗ್ಬಿಟ್ರೆ ನನಗೊಂಥರ ಆಗ್ಬಿಡುತ್ತೆ, ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇನ್ನೇನು ಮಾಡೋದು, ಸ್ವಲ್ಪ ಇವತ್ತು ಸಂಡೇ ಆಗಿರೋದ್ರಿಂದ ಸೊ ನಾನ್ ವೆಜ್ ಮಾಡೋಣ ಅಂತ ನಾನ್ ವೆಜ್ ತಂದಿದ್ದಾರೆ. ಸೊ ಮಾಡಬೇಕು ನಾನ್ ವೆಜ್ಜ ಮಾಡಿಬಿಟ್ಟು ಹಾಗೆ ವಿಡಿಯೋ ಕಂಟಿನ್ಯೂ ಸಿಂಪಲ್ ಪಾತ್ರೆ ಅಂತ.
ನಾನ್ ವೆಜ್ ಕೂಡ ತಂದಿದ್ದಾರೆ, ನಾನ್ ವೆಜ್ ಕೂಡ ಮಾಡಬೇಕಂತೆ. ಸೊ ಹಾಗೆ ಕ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಮಟನ್ ತಂದಿದ್ದಾರೆ ಮತ್ತು ಸ್ವಲ್ಪ ಚಿಕನ್ ತಂದಿದ್ದಾರೆ. ಸೊ ಚಿಕನ್ ಫ್ರೈ ಮಾಡೋಣ ಅಂತ, ಪೆಪ್ಪರ್ ಫ್ರೈ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ರು. ನೋಡೋಣ ಏನು ಮಾಡಬೇಕು ಅಂತ. ಮತ್ತು ಮಟನ್ ತಂದಿದ್ದಾರೆ. ಸೊ ಸಾಂಬಾರು ಮಾಡಿ ಮುದ್ದೆ ಮಾಡಬೇಕು. ನಮ್ಮನೇಲಿ ಮುದ್ದೆ ಇರಲೇಬೇಕು. ಸೊ ನಮಗೂ ಅಷ್ಟೇ ಮುದ್ದೆನೇ ಇರಬೇಕು. ಏನು ತಿಂದರೂ ಅಷ್ಟೊಂದು ಸೂಟ್ ಆಗೋಲ್ಲ, ಮುದ್ದೆ ಇರಬೇಕು. ಸೊ ಹಾಗಾಗಿ ಮುದ್ದೆ ಮತ್ತು ಚಿಕನ್ದು ಪೆಪ್ಪರ್ ಫ್ರೈ ಮಾಡೋಣ ಬನ್ನಿ. ಮತ್ತು ಮತ್ತು ನಮ್ಮದು ಆ್ಯನಿವರ್ಸರಿ ಇವತ್ತಿಗೆ. ಸೊ ಹೇಗೆ ಅನಿಸ್ತಿದೆ ಅಂದರೆ ತುಂಬ ಖುಷಿ ಆಗ್ತಿದೆ. ಇಷ್ಟು ಬೇಗ ಐದು ವರ್ಷ ಆಗೋಗ್ಬಿಡ್ತಾ, ಕಂಪ್ಲೀಟ್ ಆಗೋಯ್ತಾ ಅನ್ನೋಷ್ಟು ಒಂಥರ ಖುಷಿ ಆಗ್ತಿದೆ. ಯಾಕಂದರೆ ಎಲ್ಲ ನಿನ್ನೆ ಮೊನ್ನೆ ನಡೆದಿರೋ ಥರನೇ ಇದೆ. ಸೊ ಈ ಐದು ವರ್ಷದಲ್ಲಿ ಕಳ್ಕೊಂಡಿರೋದು ತುಂಬ ಇದೆ, ಪಡ್ಕೊಂಡಿರೋದು ಸಹ ತುಂಬ ಇದೆ. ಪಡ್ಕೊಂಡಿರೋದಕ್ಕಿಂತ ಕಳ್ಕೊಂಡಿರೋದೇ ತುಂಬ ಜಾಸ್ತಿ ಅನಿಸ್ತೈತೆ ನನಗೆ. ಯಾಕಂದರೆ ತುಂಬ ಬೆಲೆ ಬಾಳುವಂಥ ವ್ಯಕ್ತಿನ ನಾನು ಕಳ್ಕೊಂಡೆ. ಸೊ ಅದರಿಂದ ನನಗೂ ಒಂದು ಸ್ವಲ್ಪ ಬೇಜಾರೇನೆ. ಆಚರಿಸ್ಕೊಳ್ಳೋದಿಕ್ಕೂ ಬಿಡೋದಿಕ್ಕೂ ಏನೇ ಒಂದು ಮಾಡಿದ್ರು ಅವ್ರು ಇರಬೇಕಿತ್ತು ಅನ್ನೋದೇ ನನಗೆ ತುಂಬ ಅಂದರೆ ತುಂಬ ಕಾಡತ್ತೆ. ಅದು ಯಾರೂ ಅಲ್ಲ, ನಮ್ಮಪ್ಪ. ಸೊ ಅವರು ಇಲ್ಲ ಇವಾಗ. ಗೊತ್ತಿನ ಇದ್ದಿದ್ರೆ ತುಂಬ ಅಂದರೆ ತುಂಬ ಖುಷಿ ಪಡೋದು. ಎಷ್ಟು ಅಂದರೆ ಪ್ರಪಂಚದಲ್ಲಿ ಯಾರು ಎಲ್ಲರೂ ಖುಷಿ ಪಡೋಷ್ಟು ಒಂದೇ ಖುಷಿ ಪಡೋದು. ನನಗೆ ತುಂಬ ಅಂದರೆ ತುಂಬ ಸಪೋರ್ಟಿವ್ ಆಗಿತ್ತು. ಬಟ್ ಇವಾಗ ಅವರಿಲ್ಲ. ನಾನು ಏನೇ ಮಾಡಿದ್ರು, ನಾನು ಏನೇ ಒಂದು ಪ್ರತಿ ಹೆಜ್ಜೆ ಇಟ್ಟರೂ ಕೂಡ ಅವರ ಒಂದು ಆಶೀರ್ವಾದದಿಂದ ನಾನು ಅದನ್ನು ಮುಂದೆ ಇಡ್ತೀನಿ. ಅವರ ಆಶೀರ್ವಾದ ನನಗೈತೆ ಅನ್ನೋದೊಂದು ಕಾರಣದಿಂದ ನಾನು ಏನೇ ಒಂದು ಕೆಲಸ ಮಾಡಿದ್ರೂ ಅವ್ರ ಹೆಸ್ರು ಮೇಲೆ ಹೇಳ್ಕೊಂಡೇ ನಾನು ಮುಂದೆ ಇಡೋದಕ್ಕೆ ಇಷ್ಟಪಡ್ತೀನಿ. ಎಕ್ಸಾಂಪಲ್ ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಕೂಡ ನಮ್ಮ ಅಣ್ಣನ ಹೆಸ್ರು ಮೇಲೇ. ನನಗೆ ತುಂಬ ಇಷ್ಟ. ಅವ್ರನ್ನ ಅಂದ್ಕೊಂಡು ನಾನು ಈ ಥರ ಮಾಡ್ತಾಯಿದ್ದೀನಿ, ನಿನ್ನ ಬೆಂಬಲ ಕೂಡ ನನಗೆ ಇರಬೇಕು ಅಂತ ಅಂದ್ಕೊಂಡೆ ನಾನು ಖಂಡಿತವಾಗ್ಲೂ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಸೊ ನನಗೆ ನಮ್ಮಣ್ಣನೇ, ನಮ್ಮಣ್ಣ ಅತಿ ನಮ್ಮಣ್ಣ ಅಂದರೆ ನಮ್ಮಪ್ಪ. ಸೊ ನಾವು ಅಣ್ಣ ಅಂತ ಕರೆದು ಕರೆದು ರೂಢಿಯಾಗೋಗಿತ್ತು. ಸೊ ಹಂಗಾಗಿ ನಾನು ನಮ್ಮಣ್ಣ ಅಂತಲೇ ಕರೆಯೋದು. ಸೊ ಮತ್ತು ಆ್ಯನಿವರ್ಸರಿ ಇವತ್ತು ತುಂಬ ಚೆನ್ನಾಗೇ ಆಯಿತು. ಸೊ ಏನು ಗಿಫ್ಟ್ ಕೊಟ್ಟಿರ್ಬೋದು ನಮ್ಮ ಮನೆಯವರು ಅಂತ ಗೆಸ್ ಮಾಡ್ತಾಯಿರಿ. ಖಂಡಿತವಾಗ್ಲೂ ನಾನು ಅದನ್ನು ರಿವೀಲ್ ಮಾಡ್ತೀನಿ. ಆ್ಯನಿವರ್ಸರಿಗಂತ ನಾನು ಮುಂಚೆನೇ ತೊಗೊಂಡ್ಬಿಟ್ಟಿದ್ದೀನಿ. ಸೊ ಯಾಕಂದರೆ ಅದು ನಾನು ನಿಮಗೆ ತೋರಿಸಿದ ಮೇಲೆ ಇದು ಆ್ಯನಿವರ್ಸರಿ ಗಿಫ್ಟಾ ಅಂತ ನೀವು ಅಂದ್ಕೊಬಾರ್ದಲ್ವಾ. ಸೊ ಹಾಗಾಗಿ ನಾನು ಮುಂಚೆ ಕೂಡ ಮುಂಚೆನೇ ಸ್ವಲ್ಪ ದಿನ ಮುಂಚೆನೇ ತೊಗೊಂಡ್ಬಿಟ್ಟಿದ್ದೆ ಅದನ್ನು ಆ್ಯನಿವರ್ಸರಿಗೆ. ಅಂದರೆ ಯಾಕಂದರೆ ಪ್ರತಿ ವರ್ಷವೂ ನನಗೆ ಆ್ಯನಿವರ್ಸರಿ ಗಿಫ್ಟ್ ಬರುತ್ತೆ, ಪ್ರತಿ ವರ್ಷವೂ ಗೋಲ್ಡ್ ಕೊಡಿಸ್ತಾರೆ. ಏನಾದರೂ ಸಣ್ಣದಾದರೂ ಸರಿ, ಪ್ರತಿ ವರ್ಷವೂ ಓಲೆ ಕೊಡಿಸ್ತಿದ್ರು, ಡೈಲಿ ಯೂಸ್ಗೆ ಹಾಕೊಳ್ಳೋ ಅಂಥವು.
ಫ್ಯಾನ್ಸಿ ಓಲೆಗಳ್ನ ಕೊಡಿಸೋರು. ಸೊ ಈ ವರ್ಷ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ತಗೊಂಡೆ ಅಷ್ಟೇ. ವಿಡಿಯೋ ಎಂಡಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಪ್ಲೀಸ್ ಯಾರೆಲ್ಲ ಹೊಸಬ್ರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಸೊ ಇದೇ ಬಂದು ನನಗೆ ಆ್ಯನಿವರ್ಸರಿ ಗಿಫ್ಟ್ ಅಂತ ಕೊಡಿಸಿದ್ದು ನೆಕ್ ಚೈನು. ಏಯ್ಟ್ ಗ್ರಾಮ್ ಇದೆ, dollar size dollar one gram ಇದೆ, ಟೋಟಲ್ ನೈನ್ ಗ್ರಾಮ್ ಇದೆ. ಟೋಟಲ್ ಬಂದು ಸಿಕ್ಸ್ಟಿ ಫೈವ್ ತೌಸಂಡ್ ಏನೋ ಆಯಿತು. ತುಂಬ ಅಂದರೆ ತುಂಬ ಇಷ್ಟಪಟ್ಟು ನಾನು ತೊಗೊಂಡಿದ್ದು. ಏನಕ್ಕೆ ಅಂದರೆ ನಾನು ಚೈನ್ ಒಂದೇ ಹಾಕ್ಕೊಂಡಿರ್ತೀನಲ್ವ, ಮಾಂಗಲ್ಯ ಚೈನು. ಸೊ ಅದ್ರ ಮಧ್ಯದಲ್ಲಿ ಡೈಲಿ ವೇರ್ಗೆ ಅಂತ ಚೆನ್ನಾಗಿ ಕಾಣುತ್ತೆ. ನನಗೆ ನೆಕ್ ಚೈನ್ ಹಾಕೊಳ್ಳೋದಕ್ಕೆ ತುಂಬ ಇಷ್ಟ ಆಯಿತು. ಸೊ ಕೊಡಿಸ್ರಿ ಅಂತ ನಾನು ತುಂಬ ದಿವಸದಿಂದ ಕೇಳ್ತಾಯಿದ್ದೆ. ಅವರು ಆ್ಯನಿವರ್ಸರಿಗೆ ಅಂತಲೇ ತೊಗೊಂಡಿದ್ದು. ಬಟ್ ನಾನು ಒಂದು ತಿಂಗಳು ಇಲ್ಲ ಹದಿನೈದು ದಿನ ಮುಂಚೆಗೆ ತೊಗೊಂಡ್ಬಿಟ್ಟೆ. ಯಾಕೆ ಅಂದರೆ ಚಿನ್ನದ ರೇಟ್ ಬೇರೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಿದ್ರಲ್ವ, ಸೊ ಹಾಗಾಗಿ ಆ್ಯನಿವರ್ಸರಿ ಗಿಫ್ಟ್ ಅಂತ ಇರಲಿ, ನಮ್ಮ ಮನೇಲಿ ಆದರೂ ಇವಾಗ ಕೊಡಿಸಿದ್ರೆ ಆಗೋಲ್ಲ, ನೀನು ಹಾಕ್ಕೊಂಬೇಡ ಹಂಗೆ ಇಟ್ಕೊಂಡಿರು ಅಂತ ಹೇಳಿದರು. ಸೊ ನಾನು ಹಾಕ್ಕೊಂಡೇ ಇರೋದಕ್ಕೆ ಆಗಲಿಲ್ಲ. ಸೊ ಎಷ್ಟೊಂದು ವೀಡಿಯೋಸ್ ಕೂಡ ಹಾಕ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಸೊ ಹಾಗಾಗಿ ಇದೇ ನನಗೆ ಗಿಫ್ಟ್ ಅಂತ ಕೊಡಿಸಿದ್ದು. ಸೊ ಅವರು ಕೂಡ ಒಂದು ರಿಂಗ್ ಮಾಡಿಸ್ಕೊಂಡ್ರು ರೆಡ್ ಕಲರ್ ಕಲ್ಲಿಂದು. ಸೊ ಎರಡು ಕೂಡ ಆ್ಯನಿವರ್ಸರಿ ಗಿಫ್ಟ್ ಅಂತ ತೊಗೊಂಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಅದು ಡಿಸೈನ್ ಬಂದು ಪ್ಲೈನ್ ಇದೆ. ನಾನು ಯಾವುದು ಸ್ವಲ್ಪ ಸಣ್ಣ ಗ್ರಾಮ್ ಇರೋದ್ರಿಂದ ಡಿಸೈನ್ ಎಲ್ಲ ಜಾಸ್ತಿ ನಾನು ಮಾಡಿಸ್ಕೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ಕಿತ್ತೋಗ್ಬಿಡುತ್ತಲ್ವಾ. ಸೊ ಪ್ಲೈನ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ನಾರ್ಮಲಾಗೆ ಮಾಡಿಸ್ಕೊಂಡಿದ್ದು. ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡಾಗ, ಎಲ್ಲಾದರೂ ಸಿಂಪಲ್ ಫಂಕ್ಷನ್ಗಳಿಗೆಲ್ಲ ಹಾಕ್ಕೊಂಡೋದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನನಗೆ ತುಂಬ ಇಷ್ಟ ಈ ಥರ ಶಾರ್ಟ್ ನೆಕ್ ಚೈನ್ ಎಲ್ಲ ಹಾಕ್ಕೊಳ್ಳೋದಕ್ಕೆ. ಸೊ ಮತ್ತು ನಾನು ಚಿಕನ್ ರೆಸಿಪಿ ಮತ್ತು ಮಟನ್ ರೆಸಿಪಿದೆಲ್ಲ ಶೂಟೇ ಮಾಡ್ಕೊಳೋದಕ್ಕಾಗಲಿಲ್ಲ.
ಲೇಟ್ ಆಗಿರೋದ್ರಿಂದ ಟೈಮ್ ಬೇರೆ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತು. ಯಾವುದೇ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಳೋದಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ನಾನು ಖಂಡಿತವಾಗ್ಲೂ ಕುಕ್ಕಿಂಗ್ ವಿಡಿಯೋ ಮಾಡಿದಾಗ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದಾಗಿತ್ತು ಇವತ್ತಿನ ನಂದು ಪುಟ್ಟ ಒಂದು ನನ್ನ ಆ್ಯನಿವರ್ಸರಿ ವಿಡಿಯೋ. ಪ್ಲೀಸ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಲೈಕ್ ಮಾಡಿ. ಏನೇ ಕಮೆಂಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ.